ಚಟ್ನಿ, ಸಾಗು, ಸಾಂಬಾರು ಎಲ್ಲ ತಿಂದು ಬೇಜಾರಾಗಿದ್ರೆ ಒಂದು ಬೌಲ್ ಹೆಸರು ಕಾಳಲ್ಲಿ ಸಖತ್ತಾಗಿರೋ ಒಂದು ಕರಿ ಮಾಡ್ಬೋದು. ಇದು ಧಾರವಾಡ ಸ್ಪೆಷಲ್ ಅಂತಾನೆ ಹೇಳ್ಬೋದು. ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಇದು ನಿಮ್ಮ ಪ್ರೀತಿಯ Co sisters vlog. ಒಂದು ಸಖತ್ತಾಗಿರೋ ಧಾರವಾಡ ಸ್ಪೆಷಲ್ ಹೆಸರು ಕಾಳು ಕರಿ ಹೇಗೆ ಮಾಡೋದು ಬ್ಯಾಂಗ್ಳೂರ್ ಸ್ಟೈಲಲ್ಲಿ ಅಂತ ನಾನು ಹೇಳ್ತಾ ಇದ್ದೀನಿ. ಸಖತ್ತಾಗಿರುತ್ತೆ, ತುಂಬ ಟೇಸ್ಟ್ ಆಗಿರುತ್ತೆ, ಹಾಗೆ ತುಂಬ ಹೀಟ್ ಆಗಿದ್ರೆ ಬಾಡಿ ಕೂಡ ತಂಪಾಗುತ್ತೆ. ಇದಕ್ಕೆ ಒಂದು ಬೌಲ್ ಅಷ್ಟು ನಾನು ಹೆಸರು ಕಾಳು ತೊಗೊಂಡಿದ್ದೀನಿ. ನೈಟೇ ನೆನೆಸಿಟ್ಟಿದ್ದೀನಿ. ಇಲ್ಲ ನೀವು ಮಾಡೋದಕ್ಕಿಂತ ಮುಂಚೆ ಒಂದು ಎರಡು ಅವರ್ ನೆನೆಸಿಟ್ರು ನೀಟಾಗಿ ಅದು ನೆಂದಿರುತ್ತೆ. ಸೊ ಇದನ್ನ ಒಂದು ಕುಕ್ಕರ್ಗೆ ಹಾಕೊಂಡು ಒಂದು ಎರಡು ವಿಸಿಲ್ ಹಾಕ್ಸ್ಕೋಬೇಕಾಗತ್ತೆ. ನೆನೆಸದೆ ಕೂಡ ಆರಾಮಾಗಿ ಮಾಡ್ಬೋದು. ನೆನೆಸಿದ್ರೆ ಜಸ್ಟ್ ನಮಗೆ ಟೈಮ್ ಸೇವ್ ಆಗುತ್ತೆ, ಹಾಗೆ ಗ್ಯಾಸ್ ಕೂಡ ಸೇವ್ ಆಗುತ್ತೆ. ಹೆಸರು ಕಾಳು ಮುಳುಗೋಷ್ಟು ಮಾತ್ರ ನೀರು ಹಾಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡು ಒಂದು ಎರಡು ವಿಸಿಲ್ ಹಾಕ್ಸ್ಕೊಳ್ಳೋಣ. ನಾವು ಜಾಸ್ತಿ ಕೂಗ್ಸೋದು ಬೇಡ, ಜಾಸ್ತಿ ಕೂಗ್ಸಿದ್ರೆ ಅದು ಜಾಸ್ತಿ ಅಂದರೆ ಮೆಲ್ಟ್ ಆಗಿಬಿಡುತ್ತೆ. ಸೊ ಎರಡು ವಿಸಿಲ್ ಸಾಕು. ನೋಡಿ, ಎರಡು ವಿಸಿಲ್ಗೆ ಈ ಥರ ಕಾಳು ಬಾಯಿ ಬಿಟ್ಟಿರೋ ಥರ ಆಗಿರುತ್ತೆ. ಜಾಸ್ತಿ ಬೇಯಿಸೋಕ್ಕೂ ಕೂಡ ಬೇಡ. ಹಾಗೆ ಕುಕ್ಕರ್ಗೆ ಹಾಕ್ತೇನೂ ಕೂಡ ಬೇಯಿಸ್ಕೊಬೋದು ನೀವು. ಆ ಥರ ಬೇಯಿಸಿದ್ರೆ ಸ್ವಲ್ಪ ಟೈಮ್ ಆಗುತ್ತೆ, ಬಟ್ ಕುಕ್ಕರ್ ಹಾಕಿದ್ರೆ ಎರಡು ವಿಸಿಲ್ಗೆ ಈ ಥರ ಅದು ರೆಡಿ ಆಗುತ್ತೆ. ನೋಡಿ, ಈ ಥರ ಆದರೆ ಸಾಕು. ಈಗ ಕರಿ ಮಾಡಲಿಕ್ಕೆ ಒಂದು ಸಿಂಪಲ್ ಮಸಾಲ ರೆಡಿ ಮಾಡ್ಕೊಳ್ಳೋಣ. ಒಂದು ಎರಡಷ್ಟು ಈರುಳ್ಳಿ, ಹಾಗೆ ನಾನು ಎಂಟರಿಂದ ಒಂಬತ್ತು ಹಸಿಮೆಣಸಿನ್ಕಾಯಿ ಹಾಕೊಂಡಿದ್ದೀನಿ, ಒಂದೆರಡು ಗೆಡ್ಡೆ ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ಶುಂಠಿ, ಎರಡು ಟೊಮೆಟೊ ತಗೊಂಡಿದ್ದೀನಿ, ಒಂದೆರಡು ಸ್ಪೂನ್ ಅಷ್ಟು ನಾನು ಗಸಗಸೆ ತಗೊಂಡಿದ್ದೀನಿ, ಚಕ್ಕೆ ಲವಂಗ. ನಾನು ಇದಕ್ಕೆ ಒಂದು ಅರ್ಧ ಒಣ ಕೊಬ್ಬರಿ ಹಾಕ್ತಾ ಇದ್ದೀನಿ. ನಾನು ಇದಕ್ಕೆ ಹಸಿ ಕಾಯಿ ಹಾಕ್ತಾ ಇಲ್ಲ, ಇದ್ರ ಸ್ಪೆಷಾಲಿಟಿನೇ ಇದು. ಒಣಕಾಯಿ ಹಾಕೋದು ಹಾಕ್ಬೇಕಾಗತ್ತೆ. ಈ ಸಮ್ಮರ್ ಟೈಮಲ್ಲಿ ಒಣಕಾಯಿ ಹಾಕೋದ್ರಿಂದ, ಅಂದರೆ ನೀವು ಕೊಬ್ಬರಿ ಹಾಕೋದ್ರಿಂದ ಬಾಡಿ ಟೆಂಪ್ರೇಚರ್ ಕೂಡ ಕೂಲ್ ಆಗುತ್ತೆ ಅಂತ ಹೇಳ್ತಾರೆ. ಈಗ ಒಂದು ಪ್ಯಾನ್ ಇಟ್ಕೊಂಡು ಅದು ಎರಡು ಸ್ಪೂನಷ್ಟು ಎಣ್ಣೆ ಹಾಕೊಳ್ಳಿ. ಅದಕ್ಕೆ ನಾವು ಹಚ್ಚಿಟ್ಕೊಂಡಂತಹ ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಶುಂಠಿ, ಚಕ್ಕೆ ಲವಂಗ ಎಲ್ಲ ಹಾಕೊಂಡು ಚೆನ್ನಾಗಿ ನಾವು ಗೋಲ್ಡನ್ ಕಲರ್ವರೆಗೂ ಫ್ರೈ ಮಾಡ್ಕೋಬೇಕಾಗುತ್ತೆ. ಈಗ ಸ್ವಲ್ಪ ಟ್ರಾನ್ಸ್ಪರೆಂಟ್ ಆದಮೇಲೆ ಕೊತ್ತಂಬರಿ ಸೊಪ್ಪು ಹಾಗೆ ಪುದೀನ ಸೊಪ್ಪು ಹಾಕೋತಿದ್ದೀನಿ. ನಾನು ಇದಕ್ಕೆ ಸ್ವಲ್ಪನೇ ಹಾಕ್ತಾ ಇರೋದು, ಜಾಸ್ತಿ ಹಾಕೋದೆಲ್ಲ ಬೇಡ. ಹಾಗೆ ಒಂದು ಎರಡು ಸ್ಪೂನಷ್ಟು ಗಸಗಸೆ, ಹಾಗೆ ಈ ತೆಂಗಿನಕಾಯಿ ತುರಿ ಏನಿರುತ್ತಲ್ವಾ, ಒಣ ಕೊಬ್ಬರಿ ತುರಿ, ಈಗ ಹಾಕೊಂಡು ಚೆನ್ನಾಗಿ ನಾವು ಬಾಡಿಸ್ಕೋಬೇಕಾಗತ್ತೆ. ಜಾಸ್ತಿ ಫ್ರೈ ಮಾಡೋದೆಲ್ಲ ಬೇಡ, ಒಂದು ಎರಡು ನಿಮಿಷ ಫ್ರೈ ಆದರೆ ಸಾಕು. ಈಗ ಸ್ವಲ್ಪ ಆರಕ್ಕಿಡೋಣ. ಈಗ ಮತ್ತೆ ಅದೇ ಪ್ಯಾನ್ಗೆ ನಾವು ಬೇಯಿಸಿಟ್ಕೊಂಡಂಥ ಹೆಸರು ಕಾಳೇನಿದೆ ಇದು ಹಾಕೊಂಡು ಚೆನ್ನಾಗಿ ನಾವು ಸ್ವಲ್ಪ ಒಂದು ಎರಡು ನಿಮಿಷ ಚೆನ್ನಾಗಿ ಕುಕ್ ಮಾಡಬೇಕಾಗತ್ತೆ. ನಾನು ಇದಕ್ಕೆ ಒಂದು ಎರಡು ಟೊಮೆಟೊನ ಚಿಕ್ಕ ಚಿಕ್ಕದಾಗಿ ಹಚ್ಚಾಕೋತಾ ಇದೀನಿ. ರುಬ್ಬ ಹಾಕಿದ್ರೆ ಟೇಸ್ಟ್ ಅಷ್ಟು ಚೆನ್ನಾಗಿರಲ್ಲ, ಸೊ ಈ ಥರ ಹಚ್ಚ ಹಾಕಿದ್ರೇ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಈ ಟೊಮೆಟೊ ಸ್ವಲ್ಪ ಬೇಯೋಷ್ಟರಲ್ಲಿ ನಾವು ಮಸಾಲಾನ ರೆಡಿ ಮಾಡ್ಕೊಂಡ್ಬಿಡೋಣ. ಅಂದರೆ ಮಿಕ್ಸಿಗೆ ಹಾಕೊಂಡು ಚೆನ್ನಾಗಿ ನಾವು ಫೈನ್ ಆಗಿ ಅದನ್ನ ರುಬ್ಕೊಬೇಕಾಗತ್ತೆ. ನಾನು ಇದಕ್ಕೆ ಒಂದು ಎರಡು ಸ್ಪೂನ್ ಅಷ್ಟು ನಾನು ಧನಿಯಾ ಕಾಳಿನ ಪುಡಿ ಹಾಕೋತಾ ಇದೀನಿ. ಧನಿಯಾ ಕಾಳು ಕೂಡ ನೀವು ಒಗ್ಗರಣೆಗೆ ಹಾಕೋಬಹುದು, ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ. ಟೊಮೆಟೊ ಎಲ್ಲ ನೀಟಾಗಿ ಸಾಫ್ಟ್ ಆಗಿದೆ, ನೀವೇ ನೋಡ್ಬೋದು. ನಾನು ಇದಕ್ಕೆ ಹಸಿಮೆಣಸಿನ್ಕಾಯಿ ಯೂಸ್ ಮಾಡ್ತೀನಿ. ನಿಮ್ಗೆ ಹಸಿಮೆಣಸಿನ್ಕಾಯಿ ಬೇಡ ಅಂದ್ರೆ ಒಣ ಮೆಣಸಿನ್ಕಾಯಿನ ಕೂಡ ಯೂಸ್ ಮಾಡ್ಬೋದು, ಅಂದ್ರೆ ಚಿಲ್ಲಿ ಪೌಡರ್ ಕೂಡ ಯೂಸ್ ಮಾಡ್ಬೋದು. ಈ ಟೊಮೆಟೊ ಸ್ವಲ್ಪ ಸಾಫ್ಟ್ ಆದ್ಮೇಲೆ ನಾವು ರುಬ್ಕೊಂಡಂತಹ ಮಸಾಲೆ ಏನಿರುತ್ತೆ ಈಗ ಹಾಕೊಂಡು ಕನ್ಸಿಸ್ಟೆನ್ಸಿ ನೋಡ್ಕೊಂಡು ನೀರ್ ಆ್ಯಡ್ ಮಾಡ್ಕೊಳ್ಳಿ. ಬೇಕು ಅಂದ್ರೆ ಹಾಕೊಳ್ಳಿ, ಈ ಗ್ರೇವಿಲೇ ಇರುತ್ತೆ ಸಾಕಷ್ಟು, ಸೊ ಸಾಕು ಅನ್ಸುತ್ತೆ. ಈ ಕನ್ಸಿಸ್ಟೆನ್ಸಿ ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ, ಲೈಕ್ ದೋಸೆಗೆ, ಚಪಾತಿಗೆ, ಅನ್ನಕ್ಕೆ ಎಲ್ಲದಕ್ಕೂ ಕೂಡ ಇದು ಚೆನ್ನಾಗಿ ಸೂಟ್ ಆಗುತ್ತೆ. ನಾನು ಕಾಳು ಬೇಯಲಿಕ್ಕೆ ಸ್ವಲ್ಪ ಉಪ್ಪು ಹಾಕಿದೆ. ಈ ಗ್ರೇವಿಗೆ ನೋಡ್ಕೊಂಡು ಸ್ವಲ್ಪ ನೀವು ಉಪ್ಪು ಹಾಕೊಳ್ಳಿ ಬೇಕು ಅಂದ್ರೆ. ಈ ಕರಿ ಬೆಸ್ಟ್ ಕಾಂಬಿನೇಷನ್ ಅಂದ್ರೆ ರವೆ ರೊಟ್ಟಿಗೆ. ರವೆ ರೊಟ್ಟಿಗಂತೂ ಸಖತ್ತಾಗಿರುತ್ತೆ, ಹಾಗೆ ಜೋಳದ ರೊಟ್ಟಿಗೂ ಕೂಡ ತುಂಬಾ ಅದ್ಭುತವಾಗಿರುತ್ತೆ. ನಾನಿವತ್ತು ರವೆ ರೊಟ್ಟಿ ಮಾಡಿರೋದ್ರಿಂದ ಈ ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ.
ನೀವು ಟ್ರೈ ಮಾಡಿಲ್ಲ ಅಂದರೆ ಟ್ರೈ ಮಾಡ್ಬೋದು. ಒಂದು ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಂಡ್ರೆ ನಮ್ಮ ಕರಿ ರೆಡಿ ಆಗುತ್ತೆ. ಬೆಳಗ್ಗೆ ಏನಾದರೂ ನೀವು ಲೇಟ್ ಆಗಿದ್ರು ಈ ಥರ ಕರಿ ಮಾಡ್ಕೊಂಡ್ರೆ ಸಖತ್ತಾಗತ್ತೆ, ಹಾಗೆ ಬೇಗ ಕೂಡ ಆಗತ್ತೆ. ಬಿಸಿ ಬಿಸಿ ರವೆ ರೊಟ್ಟಿ ಮಾಡ್ಕೊಂಡು ಮೇಲ್ಗಡೆ ಈ ಜುಣ್ಗ ಹಾಕೊಂಡು ತಿಂತಾ ಇದ್ರೆ ಸಖತ್ತಾಗಿರುತ್ತೆ. ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ನೀವು ಹೈ ಪ್ರೋಟೀನ್ ಕರಿ ಮಾಡ್ಕೊಂಡ್ರೆ ಸಾಯಂಕಾಲದವರೆಗೂ ನೀವು ಯಾವುದೇ ಕಾರಣಕ್ಕೂ ಹಶ್ವಾಗೋದಿಲ್ಲ. ಮೇಲ್ಗಡೆ ಒಂದು ಸ್ಪೂನ್ ಅಷ್ಟು ನಾವು ತುಪ್ಪ ಹಾಕೊಂಡ್ರೆ ಟೇಸ್ಟ್ ಡಬಲ್ ಆಗುತ್ತೆ. ನೀವು ತುಪ್ಪ ಬೇಕು ಅಂದರೆ ತುಪ್ಪ ಹಾಕೊಳ್ಳಿ, ಇಲ್ಲ ಬೆಣ್ಣೆ ಕೂಡ ಹಾಕೊಬೋದು, ಇಲ್ಲ ಯಾವುದು ಬೇಡವಾ ಹಾಗೇನೆ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ನಾನು ಮಾಡಿದಂತಹ ಈ ಧಾರವಾಡ ಸ್ಪೆಷಲ್ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.